ನಮ್ಮ ತಂದೆ ಅಣ್ಣವ್ರ ದೊಡ್ಡ ಫ್ಯಾನ್. ಅವ್ರದ್ದು ಯಾವುದೇ ಸಿನಿಮಾ ಆಗಿರಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿಕೊಂಡು ಅವರಿಂದ ನಮ್ಗೆ ಆ ಸಿನಿಮಾ ಬಳುವಳಿ ಬಂತು. ಯಾಕಂದ್ರೆ ಅವ್ರಿಗೆ ನಾವು central government employee, but ನಮಗೆ ಆ ಸಿನಿಮಾ ಕ್ರೇಜು, ಸಿನಿಮಾ ಅನ್ನೋದೇನು ಅನ್ನೋ ಅವರು ರಾಜ್ಕುಮಾರ್ ಅವರ ಪಕ್ಕಾ ಅಭಿಮಾನಿ ಆಗಿರೋದ್ರಿಂದ ನನಗೆ ಅದನ್ನು ಒಂಚೂರು ನನಗೆ ಸ್ಟಾರ್ಟ್ ಆಯಿತು. ಅಲ್ಲಿಂದ ಶಿವಣ್ಣವ್ರ ಅಭಿಮಾನಿಯಾಗಿ ಅದನ್ನು ಹಂಗೆ ಫಾಲೋ ಮಾಡಿಕೊಂಡು ನಾವು ಅವರು ಯಾವುದೇ ಸಿನಿಮಾ ಬಂದರೂ ನಾವು ಹೋಗ್ತಾಯಿದ್ವಿ ಥಿಯೇಟ್ರಿಗೆ. ಒಂದು ಟೈಮಲ್ಲಿ ಹಿಂಗೆ ಪೀಕಲ್ಲಿ ಇದ್ದಾಗ ಇದೇ ಥರ ರೂಮರ್ಸ್ ಅನ್ಸ್ಬಿಟ್ಟು ಒಂದಷ್ಟು ಸಿನಿಮಾಗಳೇ ಇಲ್ಲ. ಏನಪ್ಪ ಮಾಡೋದು, ಸಿನಿಮಾ ಇನ್ನೊಂದು 2 ಸಿನಿಮಾ ಇದೆ, ಅದು ರಿಲೀಸ್ ಆಗಿಬಿಟ್ರೆ ಇನ್ನು ಸಿನಿಮಾಗಳಿಲ್ಲ, ಏನು ಮಾಡೋದು ಅಂತ ಕುತ್ಕೊಂಡಾಗ ನಾನು ಅಪ್ಪಾಜಿ ಅವ್ರ ಫ್ಯಾನ್ ಆಗಿರೋದ್ರಿಂದ ಹೋದೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲೂ ಒಂಚೂರು ಕೆಲಸ ಇತ್ತು ಕಂಠೀರವದಲ್ಲಿ ಮುಗಿಸ್ಕೊಂಡು ಹಂಗೆ ಹೋದೆ ಒಳಗಡೆ. ಹೋಗಿ ನಿಂತ್ಕೊಂಡೆ ಒಂದು ಅರ್ಧ ಗಂಟೆ ಸುಮ್ಮನೆ ಏನೂ ಇಲ್ಲ ನಿಂತ್ಕೊಂಡು, ಏನು ಮಾಡೋದು ಇನ್ನು ಲೈಫು ಹಿಂಗಾಗ್ಬಿಡ್ತಲ್ಲ, ಇನ್ಯಾವುದು ಇಲ್ವಲ್ಲ, ಎಲ್ಲ ಈ ಥರ ಇದೆ, ಈಗ ನನಗೆ ಎಲ್ಲೋದ್ರೂ ಕಾಲು ಎಳೀತಾರೆ, ಚೆನ್ನಾಗಿರೋದೇ ತಪ್ಪ, ನಾವೇನೋ ಕೆಲಸ ಮಾಡೋದೇ ತಪ್ಪ ಲೆವೆಲ್ಗೆ ಏನೋ ಒಂದಷ್ಟು ಜನ ಇದು ಮಾಡಿದ್ರು. ಸರಿ ಆಯಿತು ಬಿಟ್ಬಿಡೋಣ ಸಿನಿಮಾ ಇನ್ನೇನು ಅಂತ ಹೇಳ್ಬಿಟ್ಟು ಅಪ್ಪಾಜಿಗೆ ಹೇಳ್ಬಿಟ್ಟು, ಅಪ್ಪಾಜಿ ಬಂದಿದ್ದೀನಿ, ನಿಮ್ಮನ್ನು ನಾವು ಬಂದಾಗಲೂ ನಿಮ್ಮನ್ನು ನಮಸ್ಕಾರ ಮಾಡಿಕೊಂಡೆ ಕೆಲಸ ಸ್ಟಾರ್ಟ್ ಮಾಡಿದ್ದು, ಈಗ ನೋಡಿ ಏನು ಹಿಂಗಾಗ್ಬಿಟ್ಟಿದ್ದೀನಿ ನಾನು, ಅದು ನಿಮ್ಮ ಕೈಲಿ ಬಿಟ್ಟಿದ್ದು ಅಂದ್ಬಿಟ್ಟು ಎಲ್ಲ ಓಡ್ತೀನಿ ಅಂದ್ಬಿಟ್ಟು ಬಂದೆ. ಗಾಡಿ ಹತ್ಕೊಂಡು ಬೇಜಾನಿಂದ ಬಂದು ಎಲ್ಲೂ ಇಲ್ಲ ಸರ್, ಸುಮ್ಮನಹಳ್ಳಿ ಸಿಗ್ನಲ್. ಆ ಸುಮ್ಮನಹಳ್ಳಿ ಸಿಗ್ನಲ್ ಹೋಗೋಷ್ಟೊತ್ತಿಗೆ ಒಂದು ಫೋನ್ ಬರುತ್ತೆ, ಒಂದು ಹೊಸ ಸಿನಿಮಾ ಬನ್ನಿ, ಹಿಂಗೆ ನಂದಿನಿ ಲೇಔಟಿಗೆ ಬನ್ನಿ, ಹಿಂಗೆ ಒಂದು ಸಿನಿಮಾ ಇದೆ ಅಂತ. ನಾನು ಏನು ಅಂತ ಕೇಳಿಲ್ಲ, ಹೌದಾ ಹೇಳಿ ಸರ್, ಇಲ್ಲ ಬನ್ನಿ ಅರ್ಜೆಂಟ್ ಬನ್ನಿ, ಪ್ರೊಡ್ಯೂಸರ್ ಇದ್ದಾರೆ ಅಂತ ಹೇಳ್ಬಿಟ್ಟು ಇಮ್ಮಿಡಿಯೇಟ್ ಅಪ್ರು ಅದು ನೋಡಿ, ಅದು ದೇವರ ಆಶೀರ್ವಾದ ಅಂತಾರೆ. ನಾವು ಇವತ್ತು ನಂಬ್ತೀನಿ, ಅವರು ಎಲ್ಲೂ ಹೋಗಿಲ್ಲ, ಅಪ್ಪಾಜಿನೂ ಅಷ್ಟೇ ಅಲ್ಲೇ ಇದ್ದಾರೆ, ನಮ್ಮ ಮಾತುಗಳೆಲ್ಲ ಕೇಳ್ತಾರೆ. ಹೋದೆ, ಅಡ್ವಾನ್ಸ್ ಸಿಕ್ತು ನನಗೆ, ಅಲ್ಲಿಂದ ರೀಬೂಸ್ಟ್ ಆದೆ ನಾನು.
ಮತ್ತೆ ಟ್ರ್ಯಾಕಿಗೆ.
ಇಲ್ಲ, ಅದು ಏನೂ ಇರಲಿಲ್ಲ. ನಾನು ಅಯ್ಯೋ ಇನ್ನೇನಾಯ್ತಪ್ಪ, ಇರೋದೆಲ್ಲ ಖಾಲಿ ಮಾಡ್ಕೊಂಬಿಟ್ಟಿದ್ದೀನಿ, ಈಗ ಸಿನಿಮಾನೂ ಇಲ್ಲ, ಏನು ಮಾಡೋದು ಆ ಟೈಮಲ್ಲಿ. ಅದಾದಮೇಲಿಂದ ತಿರ್ಗಾ ನೋಡೇ ಇಲ್ಲ ಬಿಡಿ.
ಹ್ಞೂ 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 ಅಂದರೆ ಈಗ ಅಪ್ಪಾಜಿ ಅವರ ಒಂದು ಆಶೀರ್ವಾದ ನಿಮಗೆ.
ತಿರ್ಗಿ 100% 100% ನೀವು ನಂಬ್ದಿರೋ ಇಲ್ವೋ, ನಮ್ಮ ತಂದೆ ಮನೆಯಲ್ಲಿ ನಾವು ಇವತ್ತು ಅವ್ರ ಫೋಟೋ ಇಟ್ಕೊಂಡು ನಾವು ಯಾವಾಗಲೂ ಪೂಜೆ ಮಾಡೋದು. ನಾವೆಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಅವ್ರ ಫೋಟೋ ಮುಟ್ಕೊಂಡು ಹೋಗ್ತಾಯಿದ್ವಿ.
ನೀವು ಅಪ್ಪಾಜಿನ ಮೀಟ್ ಮಾಡಿರೋದು, ನೋಡಿರೋದು?
ಇಲ್ಲ ಇಲ್ಲ, ನಾನು ಒಂದೇ ಆ ಚಿಕ್ಕ ಹುಡುಗನಲ್ಲಿದ್ದಾಗ ಅವ್ರದ್ದು ಕಾರ್ಗಿಲ್ ಇದ್ರನ್ನ ಬಂದಾಗ ನಮ್ಮ ಏರಿಯಾದಲ್ಲಿ ನೋಡಿದ್ದೆ, ಅದು ದೂರದಲ್ಲಿ ಅಷ್ಟೇ ಬಿಟ್ಟರೆ ಇನ್ನೇನು ಇಲ್ಲ. ಅವ್ರ ಸಿನಿಮಾಗಳು ನೋಡೇ ಬಂದಿದ್ದೆ, ಅವ್ರದ್ದು ವಿಷ್ಣು ಸರ್ದು, ಅಂಬರೀಷ್ ಸರ್ದು.
ಹಾಂ ಹಾಂ. ನೀವು ಇದನ್ನೆಲ್ಲ ಹೇಳ್ಕೊಂಡಿದ್ರೆ ಈಗ ನೀವು ಎಷ್ಟು ಅಭಿಮಾನಿ ಅನ್ನೋದನ್ನ, ಈಗ ಶಿವಣ್ಣನ್ಗಾಗಲಿ ಅಪ್ಪು ಸರ್ಗಾಗಲಿ, ನಾನು ಈ ಥರ ಅಪ್ಪಾಜಿ ಅಭಿಮಾನಿ.
ಶಿವಣ್ಣನ ಹತ್ರ ಹೇಳ್ಕೊಂಡಿದ್ದೆ ಅದು. ಅದೇ ಅಪ್ಪು ಸರ್ ಹತ್ರ ನಾನು ಈ ಥರ ಭೇಟಿಯಾಗಿದ್ದೀನಿ, ಆ್ಯಸ್ ಎ ಬೇರೆ ಮೂಮೆಂಟಲ್ಲಿ ಭೇಟಿಯಾಗಿದ್ದೀನಿ.
ಓಕೆ ಓಕೆ.
ಶಿವಣ್ಣನ ಹತ್ರ ಅದನ್ನು ಹೇಳಿದ್ದೀನಿ. ಅವರು ಹೆಗಲ ಮೇಲೆ ಏ ಒಳ್ಳೇದು ಮೇಡಮ್, ಅವ್ರು ಏನು ಎಲ್ಲೇ ಏನಂದರೆ ಅವ್ರ ಫ್ಯಾಮಿಲಿ ಏನಂದರೆ ಬೆಳೆಸ್ತಾರೆ, ಏ ಮಾಡಿ, ನನಗೆ ಅದೊಂದು ಖುಷಿ ನಮಗೆ. ಆಮೇಲೆ ಅದು ಅಪ್ಪು ಸರ್ ಹತ್ರ ಇನ್ನೊಂದು ಬೇರೆ ಏನಂದರೆ, ಅವ್ರ ಕಂಪ್ನಿಗೆ ನಾನು ವರ್ಕ್ ಮಾಡೋದ್ನಲ್ಲ, ಅವ್ರ ಸಿನಿಮಾಗೆ ಮಾಡೋದು ಬೇರೆ. ನಾನು ಅವ್ರ ಕಂಪ್ನಿ, ಆ PRK ಕಂಪ್ನಿಗೆ ನಾನು ವರ್ಕ್ ಮಾಡಿ ಆ ಕೋವಿಡ್ ಸಮಯದಲ್ಲೂ ಎಲ್ಲರಿಗೂ ಒಂದು ಅಮೌಂಟ್ಗಳು ಆ ಬ್ಯಾಂಕ್ ಆಫ್ ಬರೋಡಾಯಿಂದ ಬಂದಿದೆ. ಅದು ನಮ್ಗೆ ಅದೊಂಥರ ಖುಷಿ. ಅದು ನಾವು ಅಪ್ಪಂಗೆಲ್ಲ ತೋರ್ಸೋದು ನೋಡಿ ಬಂದಿದ್ದಿಲ್ಲಿ ಅವ್ರದ್ದು ಅಪ್ಪು ಸರ್ ಬ್ಯಾನರಿಂದ ಬಂದೈತೆ, 30,000 50,000 ಹಿಂಗೆ ಬಂತು ನೋಡಿ ಅಂತ ಹಾಕಿದ್ದು. ಆ ಮೂಮೆಂಟೇ ಬೇರೆ ಲೆವೆಲಿದೆ.